ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, 2024ರ ಮಾಸ ಭವಿಷ್ಯ ಖಂಡಿತ ವಾರ್ಷಿಕ ಭವಿಷ್ಯ ಅಂತೂ ಪರಿಶೀಲಿಸಿದ್ದೀರಾ, ಅದೇ ರೀತಿಗೆ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ, ತುಂಬಾ ಸಂತೋಷ. ಹಾಗೆ ಬರುತ್ತಿರುವಂತಹ ಆಗಸ್ಟ್ ಮಾಸದಲ್ಲಿ ನಮ್ಮ ಒಂದು ಶ್ರಾವಣ ಮಾಸ ಕೂಡ ಸ್ಟಾರ್ಟ್ ಆಗ್ತದೆ. ಈ ಒಂದು ಆಗಸ್ಟ್ ಮಾಸದಲ್ಲಿ ನಮ್ಮ ರಾಶಿ ಹೇಗಿದೆ, ಯಾವ ರೀತಿಯಾಗಿ ಫಲ ಕೊಡ್ತಾ ಇದೆ, ವರಮಹಾಲಕ್ಷ್ಮಿ ಯಾವ ರೀತಿಯಾಗಿ ನಮಗೆ ಫಲ ಕೊಡ್ತಾ ಇದ್ದಾಳೆ ನಮ್ಮ ಈ ಒಂದು ಮಾಸದಲ್ಲಿ ಎಂಬುದನ್ನು ನೋಡೋಣ. ಖಂಡಿತ ವೀಕ್ಷಕರೇ, ಈ ಒಂದು ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಒಂದು ಧನು ರಾಶಿ ಹೇಗಿದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಈ ಒಂದು ಮಾಸವು ಈ ಒಂದು ರಾಶಿಯವರಿಗೆ ಮಧ್ಯಮ ಫಲಪ್ರದವಾಗಿರ್ತದೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಮಾಸವು ಈ ರಾಶಿಯವರಿಗೆ ಬಹಳಷ್ಟು ಪ್ರಯತ್ನ ಮಾಡಬೇಕಾಗುತ್ತದೆ. ಇದರಿಂದ ನಿಮ್ಮ ಒಂದು ಜೀವನದಲ್ಲಿ ಹೆಚ್ಚಿನ ಯಶಸ್ಸನ್ನು ಕೂಡ ಸಾಧಿಸುವಂತಹ ಸಾಧ್ಯತೆಗಳಿದೆ. ಇನ್ನು ಮಾಸದ ಮೊದಲಾರ್ಧದಲ್ಲಿ ಉತ್ತಮ ಯಶಸ್ಸನ್ನು ಕೂಡ ದೊರಕಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಇನ್ನು ಉಳಿದ ಕೆಲಸ ಕಾರ್ಯಗಳು ಪೂರ್ಣಗೊಳಿಸುವುದು ಕೂಡ ಈ ಒಂದು ಮಾಸದಲ್ಲಿ ಆಗ್ತದೆ ಅಂತ ತಿಳಿಸಲಾಗಿದೆ. ಇನ್ನು ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, ಮಾಸ ಪೂರ್ತಿ 10ನೇ ಮನೆಯಲ್ಲಿ ಕೇತು ಇರುತ್ತದೆ. ಹಾಗೆ ನಿಮ್ಮ ಕೆಲಸದಲ್ಲಿ ನೀವು ಕಡಿಮೆ ಆಸಕ್ತಿ ಹೊಂದಿರುತ್ತೀರಿ ಮತ್ತು ನಿಮ್ಮ ಮನಸ್ಸು ಕೂಡ ಗೊಂದಲಕ್ಕೆ ಒಳಗಾಗಬಹುದು ಮತ್ತು ನೀವು ಮಾಡಬೇಕಾದುದಕ್ಕಿಂತ ಹೆಚ್ಚಿನದನ್ನು ಮಾಡುತ್ತಿದ್ದೀರಿ ಎಂದು ತಿಳಿಸಲಾಗಿದೆ. ಹಾಗೆ ಈ ರಾಶಿಯಲ್ಲಿರುವವರಿಗೆ ಈ ಒಂದು ಮಾಸದ ದ್ವಿತೀಯಾರ್ಧದಲ್ಲಿ ಕೆಲವೊಂದು ಪರಿಸ್ಥಿತಿಗಳು ಕೂಡ ಸುಧಾರಣೆಯಾಗಲಿದೆ. ಹಾಗೆ ನಿಮ್ಮ ಕಾರ್ಯಗಳಲ್ಲಿ ನಿಮ್ಮ ಅತ್ಯುತ್ತಮ ಪ್ರಯತ್ನಗಳನ್ನು ಕೂಡ ಮಾಡಿ ಮತ್ತು ಅದರಿಂದ ಖಂಡಿತವಾಗಿಯೂ ನಿಮಗೆ ಯಶಸ್ಸಿಗೆ ಕಾರಣವಾಗ್ತದೆ, ಯಶಸ್ಸು ಕೂಡ ನಿಮಗೆ ದೊರಕ್ತದೆ ಅಂತ ಹೇಳಿ ಕೂಡ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದೆ. ಇನ್ನು ಪ್ರೇಮಿಗಳಿಗೆ, ಪ್ರಣಯ ಸಂಬಂಧಗಳಿಗೆ ಈ ಒಂದು ಮಾಸ ಮಾಧ್ಯಮವಾಗಿರ್ತದೆ. ಹಾಗೆ ಮಾಸದ ನಂತರ ಮದುವೆ ಪ್ರಸ್ತಾಪಗಳನ್ನು ಕೂಡ ಸ್ವೀಕರಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ತುಂಬಾ ಖುಷಿಯಾಗ್ಬಿಡ್ತಾರೆ ಲವರ್ಸ್ ಈ ಒಂದು ವಿಷಯ ಕೇಳಿ. ಇನ್ನು ವೈವಾಹಿಕ ಜೀವನದಲ್ಲಿ ನೋಡುವುದಾದರೆ ವಿವಾಹಿತ ದಂಪತಿಗಳಿಗೆ ಅನುಕೂಲಕರವಾಗಿರುತ್ತದೆ. ಹಾಗೆ ಮಾಸದ ನಂತರ ಈ ರಾಶಿಯವರಿಗೆ ಕೆಲವೊಂದು ಸಮಸ್ಯೆಗಳು ಕಾಣಲಿದೆ. ಅಂದರೆ ಮನೆಯಲ್ಲಿ ಅಶಾಂತಿಯ ವಾತಾವರಣ ಉಂಟಾಗಬಹುದು. ಏಕೆಂದರೆ ಅವರು ಕೆಲವು ವಿಷಯಗಳನ್ನು ನಿಭಾಯಿಸಲು ನಿಮ್ಮ ಮೇಲೆ ಬೀಳಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಒಂದು ಮಾಸ ಯಶಸ್ವಿದಾಯಕವಾಗಲಿದೆ ಮತ್ತು ಅವರು ತಮ್ಮ ಒಂದು ಕಠಿಣ ಪರಿಶ್ರಮಕ್ಕೆ ಉತ್ತಮ ಯಶಸ್ಸನ್ನು ಕೂಡ ಪಡೆಯುತ್ತಾರೆ. ಇನ್ನು ಉನ್ನತ ಶಿಕ್ಷಣ ಪಡೆಯುವಂತಹ ವಿದ್ಯಾರ್ಥಿಗಳು ವಿದೇಶದಲ್ಲಿ ವ್ಯಾಸಂಗ ಮಾಡುವ ಅವಕಾಶವೂ ಕೂಡ ಅವರಿಗೆ ದೊರಕಲಿದೆ. ಇನ್ನು ಈ ಒಂದು ಮಾಸವು ಆರ್ಥಿಕವಾಗಿ ಈ ರಾಶಿ ನೋಡುವುದಾದರೆ ಮಧ್ಯಮವಾಗಿರುತ್ತದೆ ಮತ್ತು ವೆಚ್ಚಗಳು ಸಾಕಷ್ಟು ಸ್ಥಿರವಾಗಿರುತ್ತದೆ.
ಇನ್ನು ಈ ರಾಶಿಯವರು ವೆಚ್ಚವನ್ನು ಆದಷ್ಟು ನಿಯಂತ್ರಣದಲ್ಲಿ ಇಟ್ಟುಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಆದಷ್ಟು ಜಾಗ್ರತೆಯಿಂದ ನಿಮ್ಮ ಒಂದು ಖರ್ಚು ವೆಚ್ಚ ನಿಭಾಯಿಸ್ಕೊಳ್ಬೇಕಾಗ್ತದೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ. ಹಾಗೆ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಕೆಲವೊಂದು ಸಮಸ್ಯೆಗಳು ಅವರಿಗೆ ಕಂಡು ಬಂದರೂ ಸಹ ಅವರಿಗೆ ಚಿಕ್ಕ ಪರಿಹಾರ ಅಂತ ಸೂಚಿಸ್ತೇನೆ. ಇವರು ಅಂದ್ರೆ ಈ ರಾಶಿಯವರು ಅರಿಶಿಣ ಅಥವಾ ಕುಂಕುಮದ ಪೇಸ್ಟ್ ಅನ್ನು ನಿಯಮಿತವಾಗಿ ಹಣೆಯ ಮೇಲೆ ಹಚ್ಕೊಳ್ಬೇಕು. ತಿಲಕ ಅಂತಾರೆ, ತಿಲಕ ಅಥವಾ ಗಂಧ ಈ ರೀತಿಯಾಗಿ ಕುಂಕುಮದ ಪೇಸ್ಟ್ ಅಥವಾ ಅರಿಶಿಣದ ಪೇಸ್ಟ್ ಅಂದ್ರೆ ಸ್ವಲ್ಪ ಮಟ್ಟಿಗೆ ನೀರು ಹಾಕಿ ಅದನ್ನ ಪೇಸ್ಟ್ ರೀತಿಯಲ್ಲಿ ಕಲಸ್ಕೊಂಡು ಅದನ್ನ ಒಂದು ನಮ್ಮ ಹಣೆಯ ಮಧ್ಯಭಾಗದಲ್ಲಿ ಹೀಗೆ ಇಟ್ಕೊಂಡ್ರೆ ತುಂಬಾ ಅನುಕೂಲ. ಅವ್ರು ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಹೋಗುವಾಗ ಇಟ್ಕೊಂಡ್ರೆ ಬಹಳ ಅನುಕೂಲ ಆಗ್ತದೆ ಅವರಿಗೆ ಅಂತ ಹೇಳ್ಬೋದು. ಇನ್ನು ನಾರ್ಮಲ್ ಆಗಿದ್ರು ಕೂಡ ಅವರು ಈ ಒಂದು ರಾಶಿಯವರು ತಮ್ಮಲ್ಲಿ ಯಾವುದೋ ಒಂದು ಸಮಸ್ಯೆ ಕಾಡ್ತಾ ಇದೆ ಅಂತಂದ್ರೆ ನಾವು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ರೆ ಖಂಡಿತ ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ಒಂದು ಸಮಸ್ಯೆನ ಬಗೆಹರಿತದೆ ಅನ್ನುವಂತ ಒಂದು ವಿಷಯ ತಿಳಿಸುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.